ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. ಇದು ಮಂಗಳವಾರದ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮನೆಗೆ ಪೂಜೆ ಮತ್ತು ಕ್ಲೀನಿಂಗ್ ವರ್ಕು ಎಲ್ಲನೂ ಇತ್ತು. ಸೊ ಅದನ್ನೇ ಒಂದು ಪುಟ್ಟದಾಗಿ ವ್ಲಾಗ್ ಥರ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಫಸ್ಟು ತಲೆ ಸ್ನಾನ ಮಾಡ್ಕೊ ಬಂದ್ಬಿಟ್ಟೆ. ಚೆನ್ನಾಗಿ ಬಿಸಿಲಿತ್ತು, ತಲೆ ಎಲ್ಲ ಆರಿಸ್ಕೊಂಡ್ಬಿಟ್ರೆ ಅದಾದಮೇಲೆ ಮನೆ ಕೆಲಸ ಎಲ್ಲ ಒಂದಾದ್ಮೇಲೆ ಒಂದು ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮೆಲ್ಲ ನೆಗಡಿ, ಕೋಲ್ಡ್ ಆ ಥರ ಎಲ್ಲ ಆಗಿತ್ತಲ್ವ, ಸೊ ಆ ಥರ ಎಲ್ಲ ಆಗೋದು ಬೇಡ. ಫಸ್ಟು ತಲೆ ಆರಿಸ್ಕೊಂಡ್ಬಿಟ್ಟು ಅದಾದಮೇಲೆ ಪೂಜೆ ಕೆಲಸ ಏನಿದೆ ಎಲ್ಲನೂ ಮಾಡೋಣ ಅಂದ್ಕೊಂಡೆ. ಇವತ್ತು ದೇವ್ರ ಮನೆ ಮತ್ತು ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಟ್ಟು ಒಂದೊಳ್ಳೆ ವೈಬ್ ಕ್ರಿಯೇಟ್ ಮಾಡಿಕೊಂಡು ದೇವ್ರ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವ್ಲಾಗು ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ Subscribe ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಮತ್ತು ನಾನು 10K subscribers ಏನು ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತೇಳಿ ನಾನು ಎಲ್ಲ ವೀಡಿಯೋಗಳಲ್ಲೂ ಇತ್ತೀಚೆಗೆ ಹೇಳ್ಕೊಂಡೇ ಬರ್ತಾಯಿದ್ದೀನಿ. ಸೊ ಪ್ಲೀಸ್ ಚಾನಲ್ನ Subscribe ಮಾಡಿ ನೋಡಿ. ನನ್ನ ವೀಡಿಯೋಸ್ ನೋಡೋರು 70% ಜನ Subscribe ಮಾಡ್ದಿರನೇ ನೋಡ್ತಾ ಇದ್ದೀರಾ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಇನ್ನೂ ಚೆನ್ನಾಗಿರೋ ನನ್ನ ಚಾನಲಲ್ಲಿ ವ್ಲಾಗ್ಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಎಫರ್ಟ್ ಕೂಡ ನಾನು ಹಾಕ್ತಾನೆ ಬರ್ತಾಯಿದ್ದೀನಿ. ಇನ್ನೂ ಕೂಡ ವ್ಲಾಗ್ಸ್ನ ತುಂಬ ಚೆನ್ನಾಗಿ ತೊಗೊಂಡೋಗೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಾಗಿ ಚಾನಲ್ನ Subscribe ಮಾಡಿಕೊಂಡು ವೀಡಿಯೋಸ್ಗಳನ್ನು ನೋಡಿ. ಫಸ್ಟು ನಾನು ತಲೆ ಸ್ನಾನ ಮಾಡ್ಕೊಬಂದು ತಲೆ ಪೂರ್ತಿ ಚೆನ್ನಾಗಿ ಆರಿಸ್ಕೊಂಡು ಬಂದೆ. ಅದಾದಮೇಲೆ ಫಸ್ಟು ದೇವ್ರ ಮನೆ ಕೆಲಸನೇ ಮಾಡಿದ್ದು. ಆಲ್ರೆಡಿ ಮನೇನ ಪೂರ್ತಿ ಧೂಳೆಲ್ಲ ಉದುರಿಸಿ ಮನೆಯೆಲ್ಲ ಗುಡಿಸ್ಬಿಟ್ಟಿದ್ದೆ. ಮನೆ ಒರೆಸೋದೊಂದು ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ದೇವ್ರ ಮನೆಯೂ ಒರೆಸ್ಕೊಂಡು ಅದಾದಮೇಲೆ ಹಂಗೆ ಮನೆ ಒರೆಸ್ಕೊಳೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವ್ರ ಮನೇಲಿರುವಂತಹ ದೇವ್ರ ಪಾತ್ರೆಗಳಾಗಿರ್ಬೋದು ಅಥವಾ ದೇವ್ರ ಫೋಟೋ ಮತ್ತು ಪೂಜೆ ಸಾಮಾನಿಗೆಲ್ಲ ಏನೇನು ಇಟ್ಟಿದ್ದೆ ಎಲ್ಲ ಕೂಡ ತೆಗ್ದು ತಗೊಂಡೋಗಿ ತೊಳೆಯೋಕ್ಕಂತ ಇಟ್ಬಿಟ್ಟು ಅದಾದಮೇಲೆ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಗೊತ್ತಲ್ವ, ಹುಣಸೆಹಣ್ಣು ಸಬೀನ ಹಾಕಿ ಕ್ಲೀನಾಗಿ ತೊಳ್ಕೊತೀನಿ. ಅದಾದಮೇಲೆ ಸಿಂಕೂ ಗಲೀಜಾಗಿರುತ್ತಲ್ವ, ಸೊ ಸಿಂಕು ಕೂಡ ಕ್ಲೀನಾಗಿ ತೊಳ್ಕೊಂಡು ಪೂರ್ತಿಯಾಗಿ ಅಡುಗೆ ಮನೆ ಶುದ್ಧಿ ಮಾಡಿಕೊಂಡು ಮತ್ತು ದೇವ್ರ ಮನೆಯೂ ಶುದ್ಧಿ ಮಾಡಿಕೊಂಡು ಅದಾದಮೇಲೆ ದೇವ್ರ ಪಾತ್ರೆಗಳನ್ನು ದೇವ್ರ ಅಡುಗೆ ಮನೇಲಿಟ್ಟು, ದೇವ್ರ ಮನೆ ಅಡುಗೆ ಮನೆ ಎರಡೂ ಒಂದೇನೇ. ತುಂಬ ಜನ ದೇವ್ರ ಮನೆಯಲ್ಲಿ, ಅಂದರೆ ದೇವ್ರ ಮನೆ ಇಲ್ಲದೆ ಇರೋರು ಅಡುಗೆ ಮನೆಯಲ್ಲಿ ಕೂಡ ದೇವ್ರನ್ನಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ ಅಂತ ಹೇಳ್ಬಿಟ್ಟು ಆಗಿಂದ ನಂಬ್ಕೊ ಬಂದಿರುವಂಥದ್ದು. ಹಾಗಾಗಿ ದೇವ್ರ ಮನೆ, ಅಡುಗೆ ಮನೆ ಎರಡು ಒಂದೇನೆ, ಎರಡನ್ನೂ ಕೂಡ ತುಂಬ ಶುದ್ಧಿಯಾಗಿ ಇಡಬೇಕು ಅಂತೇಳಿ ಆಗಿಂದ ಎಲ್ಲ ಪಾಲಿಸ್ಕೊ ಬರ್ತಿರೋದೇನೆ. ಹಾಗಾಗಿ ದೇವ್ರ ಮನೇನ ಏನೇ ನೀವು ಕ್ಲೀನ್ ಮಾಡ್ತೀರ, ಅದೇ ಥರ ಕೂಡ ಅಡುಗೆ ಮನೆಯೂ ಕ್ಲೀನಾಗಿ ಇಟ್ಕೋಬೇಕು. ಫಸ್ಟು ನಾನು ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಮನೇನ ಗಂಜಲ ಹಾಕಿ ಒರೆಸ್ಕೋಬೋದು ಮತ್ತು ಉಪ್ಪು ಹಾಕಿ ಒರೆಸೋದ್ರಿಂದ ಸೈಂಟಿಫಿಕ್ ಆಗಿನೂ ಹೌದು, ಕ್ರಿಮಿಕೀಟಗಳೆಲ್ಲ ಏನೂ ತಾಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಉಪ್ಪಲ್ಲಿ, ಉಪ್ಪು ನೀರಲ್ಲಿ, ನಿಮಗೆ ಗೊತ್ತು, ಉಪ್ಪಲ್ಲಿನೇ ಹುಳಗಳೇನು ಬೀಳಲ್ಲ ಅನ್ಬೇಕಾದ್ರೆ ಉಪ್ಪು ನೀರಲ್ಲಿ ಮನೇನ ತೊಳಿಬೇಕಾದ್ರೆ ಅದು ಕೂಡ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಸ್ ಆ ಥರ ಇದ್ದಾಗ ಅದನ್ನು ನಾಶ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಗಂಜಲ, ಉಪ್ಪು ಅದರಲ್ಲಿ ಮನೆ ಒರೆಸ್ಕೊಳ್ಳಿ. ನಾನು ಅದರಲ್ಲೇ ಒರೆಸ್ಕೊಳ್ಳೋದು, ಹಾಗಾಗಿ ನಿಮಗೂ ಕೂಡ ಹೇಳ್ತಿದ್ದೀನಿ. ಅದಾದಮೇಲೆ ಬೆಳಗ್ಗೆನೇ ಯಾವಾಗ್ಲೂ ರಂಗೋಲಿ ಹಾಕ್ಬಿಟ್ಟು ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಬಿಡ್ತಿದ್ದೆ. ಆದರೆ ಇವತ್ತು ಪೂಜೆ ಮಾಡಬೇಕಾದ್ರೇ ಮಾಡ್ಕೊಳೋಣ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಮನೆ ಕ್ಲೀನ್ ಮಾಡಿದ್ಮೇಲೆ ಬಾಗಿಲು ತೊಳ್ಕೊಳೋಣ ಅಂತೇಳಿ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಆದರೂ ಕೂಡ ವಸ್ತ್ರ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಅರ್ಶಿನ ಜೊತೆಗೆ ಪಚ್ಚೆ ಕರ್ಪೂರ ಅಂತ ಹೇಳ್ತಾರೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಸ್ಲಿಗಿಡೋದ್ರಿಂದ ಮಹಾಲಕ್ಷ್ಮಿಗೆ ಇಷ್ಟ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಅರ್ಶಿನ ಜೊತೆಗೆ ಪಚ್ಚೆ ಕರ್ಪೂರ ಮಿಕ್ಸ್ ಮಾಡಿಕೊಂಡು ಅರ್ಶಿನ ಉಜ್ಜಿ ಅದಾದಮೇಲೆ ಕುಂಕುಮನ ಇಟ್ಟು ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ಯಾವ ಥರ ರಂಗೋಲಿ ಇಷ್ಟ ಆಗುತ್ತೆ, ಬೇರೆ ಬೇರೆ ಡಿಸೈನ್ಸು ಆ ಥರ ಎಲ್ಲ ಹಾಕ್ಕೊಳ್ಳಿ. ಮನೆ ಮುಂದೆ ಒಂದು ಲಕ್ಷಣವಾಗಿರೋ ರಂಗೋಲಿ ಹಾಕೋದು ತುಂಬ ಒಳ್ಳೆಯದು. ಅದ್ರ ಬಗ್ಗೆ ಎಲ್ಲ ಏನು ಜಾಸ್ತಿ ಹೇಳಲ್ಲ, ಎಲ್ಲರೂ ತಿಳ್ಕೊಂಡಿರುವಂಥ ವಿಚಾರನೇ. ಸೊ ಅಂದರೆ ಆಗಿನ ಕಾಲದಿಂದ ಪಾಲಿಸ್ಕೊ ಬಂದಿರೋದೇ ಮನೆ ಮುಂದೆ ಒಂದು ರಂಗೋಲಿ ಹಾಕಿದಾಗ. ರಂಗೋಲಿ ಬಂದ್ಬಿಟ್ಟು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುತ್ತೆ. ಅದನ್ನು ನೋಡಿದಾಗ ಒಲಿತಾಳೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಅದೆಲ್ಲ ನಾನು ದೊಡ್ಡವ್ರು ಹೇಳಿ ಅದನ್ನು ಕೇಳಿಕೊಂಡು ತಿಳ್ಕೊಂಡಿರುವಂಥ ವಿಷಯಗಳು. ನಮ್ಮ ಮನೇಲಿ, ಅಮ್ಮ ಮನೇಲಿ ಇದ್ದಾಗ ಆಗಿರ್ಬೋದು, ಅತ್ತೆ ಮನೇಲಿ ಆಗಿರ್ಬೋದು, ಆವಾಗಿಂದನೂ ಅದೇ ಅಭ್ಯಾಸನೇ. ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು, ಅದನ್ನೇ ಪಾಲಿಸ್ಕೊಂಬರ್ತಿದ್ದೀನಿ ಅಷ್ಟೇ. ಅವಾಗೆಲ್ಲ ವ್ಲಾಗ್ಸ್ ಮಾಡ್ತಿರಲಿಲ್ಲ, ಇವಾಗ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವಾಗ ಆಗ್ತಿರೋ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವ್ಲಾಗ್ಸ್ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ ಅಂದರೆ, ಇವತ್ತು ವ್ಲಾಗ್ ತೆಗೆದು ಇವತ್ತು ವ್ಲಾಗ್ ಶೂಟ್ ಮಾಡಿ, ಮತ್ತು ನಾಳೆ ಎಡಿಟ್ ಮಾಡಿ, ಮತ್ತು ನಾಳೆನೇ ಅಪ್ಲೋಡ್ ಮಾಡಿ, ಅಗೇನ್ ನಾಳೆ ಹಾಕೋದಕ್ಕೆ ಇವತ್ತು ವೀಡಿಯೋ ಶೂಟ್ ಮಾಡಿ, ಬೆಳಗ್ಗೆ ವೀಡಿಯೋ ಶೂಟ್ ಮಾಡಿಕೊಂಡ್ರೆ ಅಥವಾ ಮಧ್ಯಾಹ್ನ ಶೂಟ್ ಮಾಡಿಕೊಂಡ್ರೆ ಮಿಡ್ಲಲ್ಲಿ ನಾನು ವೀಡಿಯೋ ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿಕೊಂಡು ಎಫರ್ಟ್ ಹಾಕ್ತಾಯಿದ್ದೀನಿ. ಸತತ ನನ್ನ ಪ್ರಯತ್ನಕ್ಕೆ ಪ್ರತಿಫಲ ದೇವ್ರಿಗೇನೆ ಬಿಡಬೇಕು. ದೇವ್ರ ಪೂಜೆ ಮಾಡ್ತಾ ದೇವ್ರ ಹತ್ರನೂ ಪ್ರಾರ್ಥನೆ ಮಾಡ್ಕೊತೀನಿ, ಆದಷ್ಟು ಬೇಗ ಯೂಟ್ಯೂಬಲ್ಲಿ ಒಂದು ಸಕ್ಸಸ್ ಅನ್ನೋದು ನಂಗೆ ಸಿಗಲಿ ಅಂತ ಅಂದ್ಕೊಂಡು ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ಮತ್ತು ದೇವ್ರ ಫೋಟೋನ ಉಜ್ಜಬೇಕಾದ್ರೆ ನಾನು ಯಾವ ಥರ ಉಜ್ಜುತ್ತೀನಿ ನೋಡಿದ್ರಲ್ಲ, ಮೇಲೆಯಿಂದ ಕೆಳಗಡೆ, ಅಂದರೆ ಕಣ್ಣು ಮುಚ್ಕೊಳ್ಳೋ ಥರ, ಅಂದರೆ ಮೇಲಿಂದ ಕೆಳಗಡೆ ಸ್ಮೂತಾಗಿ ಉಜ್ಜಬೇಕಂತೆ. ರಪ್ ರಪ್ ಅಂತ ಹಿಂಗೆ ಹಿಂಗೆ ಉಜ್ಜಬಾರ್ದು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಫೋಟೋ ಉಜ್ಜಬೇಕಾದ್ರೆ.
ಫೋಟೋಗೆ ಮೇಲಿಂದ ಕೆಳಗಡೆ ಸ್ಮೂತಾಗಿ ಕೈ ಬರಬೇಕು. ಮುಖ ಉಜ್ಜೋ ಥರ, ನಾವು ಮುಖ ಎಲ್ಲ ಉಜ್ಕೊತೀವಲ್ಲ ಆ ಥರ ಎಲ್ಲ ಉಜ್ಬಾರ್ದಂತೆ ದೇವ್ರ ಫೋಟೋ ಉಜ್ಜಬೇಕಾದ್ರೆ. ಇದು ನಾನು ತಿಳ್ಕೊಂಡಿರೋದು. ಅದಾದಮೇಲೆ ಈ ಕಾಮಾಕ್ಷಿ ದೀಪಕ್ಕೆ ಕುಂಕುಮನ ಹೇಗಿಡಬೇಕು, ಅದಕ್ಕೆ ಆದಂತಹ ಒಂದು ರೀತಿ ಇದೆಯಂತೆ. ಇದೆಯಂತೆ ಮೀನ್ಸ್ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಯಾವ ಥರ ಇಡಬೇಕು ಅಂತ ತಿಳ್ಕೊಂಡು ಅದಾದಮೇಲೆ ನಾನು ಇಲ್ಲಿಗೆ ಏನು ಕಾಮಾಕ್ಷಿ ದೀಪಕ್ಕೆ ಕುಂಕುಮ ಇಡೋದು. ಇದನ್ನು ಕಾಮಾಕ್ಷಿ ದೀಪ ಅಂತಲೂ ಹೇಳ್ತಾರೆ. ಆ ಕಡೆ ಈ ಕಡೆ ಆನೆ ಫೋಟೋ ಇದೆಯಲ್ವ, ಹಾಗಾಗಿ ಇದನ್ನು ಗಜಲಕ್ಷ್ಮಿ ಫೋಟೋ ಅಂತಲೂ ಹೇಳ್ತಾರೆ, ಸಾರಿ ಗಜಲಕ್ಷ್ಮಿ ದೀಪ ಅಂತಲೂ ಹೇಳ್ತಾರೆ. ಇದನ್ನು ಡೈಲಿ ಹಚ್ಚೋದ್ರಿಂದ ಮನೇಲಿ ತುಂಬ ಒಳ್ಳೇದು ಅಂತಾರೆ. ನಾನು ಅಂದರೆ ಡೈಲಿ ಹಚ್ತೀನಿ <clears throat> ಮತ್ತು ಈವ್ನಿಂಗ್ ಟೈಮು ಡೈಲಿ ಪೂಜೆ ಮಾಡ್ತೀನಿ. ಇತ್ತೀಚೆಗೆ ಒಂಥರ ಖುಷಿ, ಒಂಥರ ಭಕ್ತಿ ಜಾಸ್ತಿ, ಭಕ್ತಿ ಜಾಸ್ತಿ ಅನ್ನೋಕ್ಕಿಂತ ಹೆಚ್ಚಾಗಿ ಏನೋ ನಂಗೆ ಇವೆಲ್ಲ ಖುಷಿ ಕೊಡುತ್ತೆ, ನನಗೆ ಖುಷಿ ಕೊಡುವಂಥ ವಿಚಾರಗಳನ್ನ ನಾನು ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಮಾಡೋದು ಖುಷಿ ಕೊಡ್ತಿದೆ, ಅದಾದಮೇಲೆ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದು ಖುಷಿ ಕೊಡ್ತಾಯಿದೆ. ಹೀಗೆ ಒಂದೊಂದು ವಿಚಾರಗಳನ್ನು ನನಗೇನೇನು ಇಷ್ಟ ಆಗ್ತಿದೆ ಅದನ್ನೆಲ್ಲ ಕೂಡ ನಾನು ಅಳವಡಿಸ್ಕೊತಿದ್ದೀನಿ. ಅದನ್ನು ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಯೂಟ್ಯೂಬು ನನಗೆ ಎಷ್ಟು ಇಂಪಾರ್ಟೆಂಟ್ ಇವಾಗ ಅಂದರೆ, ಕೆಲಸ ಕಾರ್ಯ ಇಲ್ಲದೆ ಮನೇಲಿ ಕುತ್ಕೊಂಡಿರೋದು, ಏನೂ ಕೆಲಸ ಇಲ್ದಿರ ಇದ್ದೀನಿ, ಅಟ್ಲೀಸ್ಟ್ ಇದನ್ನಾದರೂ ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ನಾನು ತುಂಬ ಸರಿ ಏನು ಸ್ಟಾಪ್ ಮಾಡಿದ್ದುಂಟು, ಬೇರೆ ಬೇರೆ ಕೆಲಸಗಳಿದೆ ಅಂತ ಸ್ಟಾಪ್ ಮಾಡಿದ್ದು ಉಂಟು. ಆದರೆ ಇವಾಗೆಲ್ಲ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದು ಬೇಡ ಅಂದ್ಕೊಂಡು ಮಾಡ್ಕೊಂಡು ಬರ್ತಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದ ಇನ್ನೂ ಹೆಚ್ಚಿನ ಮೋಟಿವೇಟ್ ಸಿಕ್ಕಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫಸ್ಟು ದೇವ್ರ ಮನೆಯೂ ಕೂಡ ಧೂಳೇನು ಇರಲಿಲ್ಲ, ಬಟ್ ಆದರೂ ಕೂಡ ಮೇಲೆಲ್ಲ ಒಂದ್ಸರಿ ದೇವರು ಧೂಳು ಉದುರಿಸ್ಕೊಂಡು ಅದಾದಮೇಲೆ ಏನು ಟೈಲ್ಸ್ಗಳಿದೆಯಲ್ಲ ಅದನ್ನೆಲ್ಲ ಕೂಡ ಬಟ್ಟೆನ ವಾಶ್ ಮಾಡಿಕೊಂಡು ಬಟ್ಟೆ ಕ್ಲೀನಾಗಿ ಉಜ್ಕೊಂಡೆ. ಮತ್ತು ಕೆಳಗಡೆ ಕಲ್ಲು ನೆಲ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ದೇವ್ರ ಮನೆ ಫುಲ್ಲು ಡೀಪ್ ಕ್ಲೀನ್ ಆಯಿತು. ದೇವ್ರ ಫೋಟೋಗಳನ್ನು ಕ್ಲೀನಾಗಿ ಉಜ್ಜಿದ್ದಕ್ಕೆ ಅದು ಕೂಡ ತುಂಬ ಮನಸ್ಸು ಸಮಾಧಾನ ಅಂತ ಅನ್ನಿಸ್ತು. ತುಂಬ ಕ್ಲೀನಾಗಿ ಪೂರ್ತಿ ಕ್ಲೀನಾಗಿದೆ ಅಂತ ಅನ್ನಿಸ್ತು. ಅದಾದಮೇಲೆ ಅಲ್ಲಿಗೆ ಸ್ವಲ್ಪ ಅಂದರೆ ಕಲ್ಲೇನು ಫೋಟೋ ಇಡ್ತೀವಲ್ಲ, ದೇವ್ರ ಫೋಟೋ ಇಡ್ತೀವಲ್ಲ, ಅದಾದಮೇಲೆ ಅಲ್ಲಿ ಟೈಲ್ಸ್ಗೂ ಕೂಡ ಅರಿಶಿನ ಕುಂಕುಮ ಇಟ್ಕೊಂಡೆ. ನನಗೇನೇನು ಇಷ್ಟ, ಓಮ್ದು ಚಿತ್ರ ಬರ್ದಿದ್ದೀನಿ, ಆಮೇಲೆ ಶ್ರೀ ಚಿತ್ರ ಬರ್ದಿದ್ದೀನಿ, ಸ್ವಸ್ತಿಕ್ಕು, ಈ ಥರ ನಮ್ಗೆ ಏನೇನು ಗೊತ್ತಿದೆಯೋ ಅದನ್ನೆಲ್ಲ ಸ್ವಲ್ಪ ಬರ್ಕೊಂಡ್ರೆ ಅದನ್ನು ನೋಡಿದಾಗ ನಮಗೂ ಪೀಸ್ಫುಲ್ ಆಗಿರೋ ಥರ ಒಂಥರ ಫೀಲ್ ಆಗುತ್ತೆ. ಹಾಗಾಗಿ ಬರ್ಕೊತೀನಿ. ಮತ್ತು ಕೆಳಗಡೆ ರಂಗೋಲಿನೂ ಹಾಕ್ಕೊಂಡು ದೀಪಗಳನ್ನಿಟ್ಟಾಗ ಅದೂ ಚೆನ್ನಾಗಿರುತ್ತೆ, ಅದು ಕೂಡ ಒಳ್ಳೇದು ಅಂದ್ಬಿಟ್ಟು ನಂಗೆ ಗೊತ್ತಿರೋಂತಹ ಒಂದು ಚಿಕ್ಕ ಚಿಕ್ಕದಾಗಿ ರಂಗೋಲಿನ ಬಿಡಿಸ್ಕೊಂಡು ಅದಾದಮೇಲೆ ಇಟ್ಕೊಂಡಿದ್ದೀನಿ. ಫೋಟೋಗಿಂತ ಮೇಲೇನೂ ಅಷ್ಟೇ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಅಂದ್ರೇ ಅರಿಶಿನ ಕುಂಕುಮ, ಧೂಪ, ದೀಪ ಇದರೆಲ್ಲರ ಜೊತೆಗೆ ಕೂಡಿದರೆ ಇನ್ನೂ ಜಾಸ್ತಿ ವೈಬ್ ಕೊಡುತ್ತೆ ನಮಗೆ, ಇನ್ನೂ ಡಿವೋಷ್ನಲ್ ಫೀಲ್ ಕೊಡುತ್ತೆ. ಹಾಗಾಗಿ ನಮ್ಗೆ ಯಾವ್ಯಾವ ಥರ ಬೇಕು, ಯಾವ್ಯಾವ ಥರ ಇದ್ದರೆ ನೀನು ಮನಃಶಾಂತಿ ಪಡ್ಕೊತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಂಗೆ ಯಾವ ಥರ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನೋಡಿಕೊಂಡು ರೆಡಿ ಮಾಡ್ಕೊಳ್ಳಿ. ರಂಗೋಲಿ ಆಗಿರ್ಬೋದು ಅಥವಾ ಅರ್ಶಿನ ಕುಂಕುಮ ಇಡೋದಾಗಿರ್ಬೋದು. ಅದಾದಮೇಲೆ ಇದು ಏನು ಕಾಮಾಕ್ಷಿ ದೀಪನ, ಗಜಲಕ್ಷ್ಮಿ ದೀಪನ ಇಡಬೇಕಾದ್ರೆ ಕೆಳಗಡೆ ಒಂದು ನಾಣ್ಯ ಇಟ್ಟರೆ ಒಳ್ಳೇದು ಅಂತಾರೆ. ನಾವು ಅಂದ್ಕೊಂಡಿದ್ದು ಏನಾದರೂ ಇದ್ದರೆ ನೆರವೇರುತ್ತೆ ಅಂತಾರೆ. ಹಾಗಾಗಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕಳಶಕ್ಕೆ ಪಚ್ಚೆ ಕರ್ಪೂರ ಮತ್ತು ಜವ್ವಾದು ಸ್ವಲ್ಪ ಹಾಕ್ಕೊಂಡು, ಏಲಕ್ಕಿ ಒಂದು ಹಾಕ್ಕೊಂಡು, ಕೆಳಗಡೆ ಒಂದು ಕಾಯಿನ್ ಇಟ್ಟು ಇಟ್ಟಿದ್ದೀನಿ. ಇದು ಕಳಶ ಇಟ್ಟು ಪೂಜೆ ಮಾಡ್ತಾರೆ. ಅದೇನಕ್ಕೆ ಅಂತಂದರೆ, ತುಂಬ ಮನೆಗಳಲ್ಲಿ ದೇವರು ಪೂಜೆ ಇರಲ್ಲ, ಸಾರಿ, ಕುಲದೇವರ ಫೋಟೋ ಇರೋದಿಲ್ಲ. ಕುಲದೇವರಿಗೆ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಹತ್ರ ಏನೂ ಇರೋದಿಲ್ಲ. ಹಾಗಾಗಿ ಅವಾಗ ಸ್ವಲ್ಪ ನೀರಿಟ್ಟು ಅದಕ್ಕೆ ಸಪ್ರೇಟ್ ಕುಲದೇವರಿಗೊಂದು ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇಷ್ಟ ದೈವ ಸಾವಿರ ದೈವಗಳಿರಲಿ, ಆದರೆ ನಮ್ಮನ್ನ ಕುಲದೇವರನ್ನ ನಮ್ಮನ್ನು ಕಾಪಾಡೋದು. ಇಷ್ಟ ದೈವ ಕೂಡ ನಮಗೇನಾದರೂ ಒಂದು ವರ ಕೊಡಬೇಕಿದ್ರು ಕೂಡ ನಮ್ಮ ಕುಲದೇವರನ್ನ ಕೇಳಿ ನಮಗೆ ವರ ಕೊಡುತ್ತಂತೆ. ಹಾಗಾಗಿ ಕುಲದೇವರಿಗೆ ಪೂಜೆ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ. ಅದಾದಮೇಲೆ ಏನು ನಾವು ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಏನಕ್ಕೆ ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಬೇಕು ಅಂತಂದರೆ, ನಮ್ಮ ಮನೇಲಿ ಧನ ಧನ್ಯ ಯಾವಾಗಲೂ ಕೂಡ ತುಂಬಿರಲಿ, ನಮ್ಮ ಮನೇಲಿ ಎಷ್ಟೇ ಜನ ಬಂದರೂ ಕೂಡ ನನಗೆ ಅಡುಗೆ ಮಾಡೋ ಶಕ್ತಿ ಕೊಡು, ಅಡುಗೆ ಮಾಡೋಕ್ಕೆ ಧನ ಧಾನ್ಯದ ಕೊರತೆ ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ಅನ್ನಪೂರ್ಣೇಶ್ವರಿಗೆ ಅರ್ಶಿನ ಕುಂಕುಮ ಇಟ್ಟು ಸಾಂಬ್ರಾಣಿ ಕಡ್ಡಿ ಮಂಗಳಾರತಿ ಎಲ್ಲ ಮಾಡಿ ಕೈ ಮುಗಿದು ಬೇಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗಾಗಿ ಈ ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಆಗಿನ ಕಾಲದಲ್ಲೆಲ್ಲ ಮಾಡ್ಕೊ ಬಂದಿದ್ದಾರೆ, ಒಲೆಗೆ ಸಾರಿಸಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾ ಬರ್ತಿದ್ದಾರೆ. ಅದನ್ನೇ ಕೂಡ ಇವಾಗಲೂ ಕೂಡ ಪಾಲಿಸ್ತಾ ಬಂದರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತೀನಿ. ನಿಮ್ಮ ಹತ್ರ ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ, ಸ್ವಲ್ಪ ಆದರೂ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ ನೀವು ಅಂದ್ಕೊಂಡ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.